ಬ್ಯಾಂಕನ್ನಡದ ಜೀವನದಿ ಶ್ರೀ ಪಾರಾಜಗೋಪಾಲ ಅವರಿಗೆ ಸನ್ಮಾನ ಹಾಗೂ ಅಭಿನಂದನಾ ಗ್ರಂಥದ ಬಿಡುಗಡೆ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು ಹಾಗೂ ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನದ ಜಂಟಿ ಆಶ್ರಯದಲ್ಲಿ ಸಮನ್ವಯ ಸಮಿತಿಯ ಸ್ಥಾಪಕ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ ರಾಜಗೋಪಾಲ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ ರಾಜಗೋಪಾಲ ಅವರು ಕನ್ನಡದಲ್ಲಿ ಬ್ಯಾಂಕಿಂಗ್ ನಡೆಸಲು ಅವರು ನೀಡಿರುವ ಕೊಡುಗೆಯನ್ನು ದಾಖಲಿಸುವ ಅವರ ಸಹೋದ್ಯೋಗಿಗಳು ಬರೆದಿರುವ ಬ್ಯಾಂಕನ್ನಡದ ಜೀವನದಿ ಪಾರಾಜಗೋಪಾಲ ಎಂಬ ಅಭಿನಂದನಾ ಗ್ರಂಥದ ಜೊತೆಗೆ ಅವರು ರಚಿಸಿರುವ ಷೇರುಪೇಟೆ ಪಾರಿತೋಷಕ ಪದಕೋಶವನ್ನು ಲೋಕಾರ್ಪಣೆ ಮಾಡಲಾಯಿತು. ಅಭಿನಂದನಾ ಭಾಷಣವನ್ನು ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಪ್ರಧಾನ ಗುರುದತ್ತ ಅವರು ಮಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಸಸಕಸ ಪ್ರತಿಷ್ಠಾನದ ಅಧ್ಯಕ್ಷ ಶ್ರೀ ಬೆಂ ಶ್ರೀ ರವೀಂದ್ರ ಅವರು ವಹಿಸಿ, ಕನ್ನಡದಲ್ಲಿ ಬ್ಯಾಂಕಿಂಗ್ ಮತ್ತು ಬ್ಯಾಂಕಿಂಗ್ನಲ್ಲಿ ಕನ್ನಡವನ್ನು ತರಲು ರಾಜಗೋಪಾಲ ಅವರು ಮಾಡಿದ ಕಾರ್ಯಗಳನ್ನು ವಿವರವಾಗಿ ಪರಿಚಯಿಸಿದರು. ಮುಖ್ಯ ಅತಿಥಿಗಳಾಗಿ ನಾಡಿನ ಖ್ಯಾತ ನಗೆ ಲೇಖಕ ಶ್ರೀ MS Narasimhamurthy ಅವರು ಭಾಗವಹಿಸಿದ್ದರು. ಅವರಿಗೆ ಈ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಸಸಕಸ ವೇದಿಕೆಯ ಸದಸ್ಯರು ಬರೆದ ನಗೆ ಲೇಖನಗಳ ಸಂಕಲನ ನಗೆಹಾರ ಗ್ರಂಥವನ್ನು ಲೋಕಾರ್ಪಣೆ ಮಾಡಿ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನಕ್ಕೆ ಸ್ಪಂದಿಸಿದ ಪ ರಾಜಗೋಪಾಲರು ಬ್ಯಾಂಕಿಂಗ್ ನಿಘಂಟಿನ ಹೊಸ ಆವೃತ್ತಿ ತರಲು ಕಾರ್ಯಪ್ರವೃತ್ತರಾಗಿರುವುದನ್ನು ತಿಳಿಸಿ ಅದನ್ನು ಶೀಘ್ರವಾಗಿ ಲೋಕಾರ್ಪಣೆ ಮಾಡುವ ಭರವಸೆ ನೀಡಿದರು. HRK Prasad ಅವರು ನಾಡಗೀತೆ ಹಾಡುವುದರ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮ ಶ್ರೀ ಧೀರೇಂದ್ರ ಮತ್ತು ಶ್ರೀ ರಂಗರಾಜನ್ ಅವರು ಪ ರಾಜಗೋಪಾಲರ ವೃತ್ತಿ ಜೀವನವನ್ನು ಪರಿಚಯಿಸುವ ನಾಟಕ ಪ್ರದರ್ಶನದ ಮೂಲಕ ಮುಂದುವರೆಯಿತು. ಶ್ರೀ ರವಿ ಕುಸುಬಿ ಅವರು ಎಲ್ಲರನ್ನೂ ಸಭೆಗೆ ಸ್ವಾಗತಿಸಿದರು. ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಅವರ ತಂಡದವರು ಈ ಸಮಾರಂಭಕ್ಕೆ ಬೆಂ ಶ್ರೀ ರವೀಂದ್ರ ರಚಿಸಿರುವ ಸ್ವಾಗತ ಗೀತೆಯನ್ನು ಹಾಡಿ ಪಾರಾಗು ಅವರನ್ನು ವಿಶಿಷ್ಟವಾಗಿ ಸ್ವಾಗತಿಸಿದರು. ಶ್ರೀ ರವೀಂದ್ರ ಬಾಳಿಹಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೆ ಹಾಗೂ ಕಾರ್ಯಕ್ರಮ ಸುಗಮವಾಗಿ ನೆರವೇರಲು ಸಹಕರಿಸಿದ ಎಲ್ಲರಿಗೂ ವಂದನೆ ಸಲ್ಲಿಸಿದರು. ಸುಮಾರು 4 ಗಂಟೆಗಳ ಕಾಲ ನಡೆದ ಕಾರ್ಯಕ್ರಮದಲ್ಲಿ ಸಭಾಂಗಣ ಸಂಪೂರ್ಣವಾಗಿ ತುಂಬಿದ್ದು ಸನ್ಮಾನಿತರಿಗೆ ಹಾಗೂ ಯೋಜಕರಿಗೆ ಅಪಾರ ಸಂತಸ ತಂದಿತು.
BS Ravindra, ಅಧ್ಯಕ್ಷ, ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಮತ್ತು ಸಮನ್ವಯ ಸಮಿತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು. ಭಾರತದಲ್ಲಿ ಬ್ಯಾಂಕುಗಳು ಅಂದರೆ ಸಾಮಾಜಿಕ ಪರಿವರ್ತನೆಯ ಹರಿಕಾರರು. ಅವರು ಸಹಜವಾಗಿ ಜನರ ಭಾಷೆಯಲ್ಲಿ ಮಾತನಾಡಬೇಕು. ಬ್ಯಾಂಕ್ಗಳು ವಿದೇಶಿ ಭಾಷೆಯಲ್ಲಾಗಲಿ ಅಥವಾ ಜನರಿಗೆ ಅರ್ಥವಾಗದೇ ಇರೋ ಭಾಷೆಯಲ್ಲಾಗಲಿ ಮಾತಾಡಿದ್ರೆ ಆಗೋಲ್ಲ. ಇದನ್ನು ಮನಸ್ಸಿನಲ್ಲಿಟ್ಕೊಂಡು 1972ರಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು ಸಮನ್ವಯ ಸಮಿತಿ ಕಾರ್ಯಪ್ರವೃತ್ತವಾಯಿತು. ಬ್ಯಾಂಕಿಂಗ್ನಲ್ಲಿ ಕನ್ನಡ, ಕನ್ನಡದಲ್ಲಿ ಬ್ಯಾಂಕಿಂಗ್ ಈ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ನಾವು ಬ್ಯಾಂಕಿಂಗ್ ಪಾರಿಭಾಷಿಕ ಶಬ್ದಗಳನ್ನ ಕನ್ನಡದಲ್ಲಿ ಸೃಷ್ಟಿಸೋದಕ್ಕೆ ಶುರು ಮಾಡಿದ್ವಿ. ಬ್ಯಾಂಕಿಂಗ್ ನಮೂನೆಗಳು, ದಾಖಲಾತಿಗಳು, ದಸ್ತಾವೇಜುಗಳು, ಅರ್ಜಿ ಫಾರಂಗಳು ಪ್ರತಿಯೊಂದು ಕನ್ನಡದಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಆರಂಭ ಮಾಡಿದ್ದು. ಇದಕ್ಕೆ ಮುಖ್ಯ ಕಾರಣರಾದವರು ಶ್ರೀ ಪ ರಾಜಗೋಪಾಲ ಅವರು. ಅವರು ಸಮನ್ವಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ನಮಗೆ ಮಾರ್ಗದರ್ಶನ ನೀಡಿದವರು ಡಾಕ್ಟರ್ HS Krishnaswamy Iyengar, HSK ಅಂತ ಹೇಳಿ ಅವ್ರನ್ನ ಕರೀತಾರೆ. ನಾವು 1985ರಲ್ಲಿ ಬ್ಯಾಂಕಿಂಗ್ ನಿಘಂಟು ಇವರು HSK ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಬಿಡುಗಡೆ ಆಯಿತು. ಆಮೇಲೆ 82ನೇ ಇಸ್ವಿಯಿಂದ ಸತತವಾಗಿ 27 ವರ್ಷಗಳ ಕಾಲ ಬ್ಯಾಂಕಿಂಗ್ ಪ್ರಪಂಚ ತ್ರೈಮಾಸಿಕ ಪತ್ರಿಕೆ ಪ್ರಕಟವಾಗ್ತಾ ಇತ್ತು ಕನ್ನಡದಲ್ಲಿನೇ. ಹಣ ಮತ್ತು ಬ್ಯಾಂಕಿಂಗ್ಗೆ ಮೀಸಲಾದ ಏಕೈಕ ಭಾರತೀಯ ಭಾಷೆಯ ಪತ್ರಿಕೆ ಅಂತ ಅದು ಭಾಳ ಪ್ರಸಿದ್ಧವಾಗಿತ್ತು. ಅದರ ಜೊತೆಗೆ ಬ್ಯಾಂಕಿಂಗ್ ಕಮ್ಮಟಗಳು ನಡೀತು. ರಾಜ್ಯದಾದ್ಯಂತ ಹಲವಾರು ಬ್ಯಾಂಕಿಂಗ್ ಲೇಖಕರುಗಳು ಇದರಲ್ಲಿ ಬಂದರು. ರಾಜಗೋಪಾಲ್ ಅವರ ಕಾಂಟ್ರಿಬ್ಯೂಷನ್ ಇದರಲ್ಲಿ ತುಂಬ ದೊಡ್ಡದಿದೆ. ಅದನ್ನು ಗಮನಿಸಿ ಇವತ್ತು ರಾಜಗೋಪಾಲ ಎಲ್ಲ ಸ್ನೇಹಿತರು ಸೇರಿ ರಾಜಗೋಪಾಲ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಬ್ಯಾಂಕನ್ನಡದ ಜೀವನದಿ ಪಾರಾಜಗೋಪಾಲ ಅನ್ನುವ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ.
ಇವತ್ತಿನ ಸನ್ಮಾನ ನನಗೆ ನಡೀತಕ್ಕಂಥ ಸನ್ಮಾನ ಅಲ್ಲ, ಈ ನಮ್ಮ ಹಿಂದ್ಗಡೆ ಇರ್ತಕ್ಕಂಥ HSK ಅವರು ಮತ್ತು ನನ್ನ ಸ್ನೇಹಿತರ ಗುಂಪು, ಗೆಳೆಯರ ಗುಂಪು, ಈ ಕನ್ನಡ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆ ಕೆಲಸ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಂಥ ಅವ್ರ ಗುಂಪು, ಅವರು ನನ್ನನ್ನು ಮಾಡಿದ್ದಾರೆ, ಈ ಕೆಲಸವನ್ನು ಮಾಡಿದ್ದಾರೆ. ಜೊತೆಯಲ್ಲಿ ಸೇರಿಕೊಂಡು ನನ್ನ 39 ವರ್ಷಗಳ ಸೇವೆಯಲ್ಲಿ ಅವರೆಲ್ಲ ನನಗೆ ಸಹಕಾರ ಕೊಟ್ಟಿದ್ದರಿಂದ ಇವತ್ತಿನ ಕೆಲಸ ಸಾಧ್ಯ ಆಗಿದೆ ಅಂತ ನಾನು ಹೇಳ್ತೀನಿ. ಕನ್ನಡಕ್ಕಂತೂ, ಬ್ಯಾಂಕಿಂಗ್ ಕನ್ನಡಕ್ಕಂತೂ ಇದೊಂದು ದೊಡ್ಡ ಕೊಡುಗೆ.
ಡಾಕ್ಟರ್ ಪ್ರಧಾನ್ ಗುರುದತ್ತ ಅಂತ ಹೇಳಿ ಅಂತ ನಿವೃತ್ತ ಪ್ರಾಧ್ಯಾಪಕ. ನಾನು RBI ಮತ್ತು SBI ಕಾರ್ಯಕ್ರಮಗಳಲ್ಲೆಲ್ಲನೂ ಕೂಡ ಭಾಗವಹಿಸಿದ್ದೇನೆ. ಈ ಥರದಲ್ಲಿ ಸಮನ್ವಯ ಸಮಿತಿ ಅಂತ ಹೇಳಿ ಅಂತ ಒಂದನ್ನು ಸೃಷ್ಟಿಸಿಕೊಂಡು ಕನ್ನಡ ಭಾಷೆಗೆ ಬೇಕಾಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಸಾಹಿತ್ಯವನ್ನು ಸೃಷ್ಟಿಸಿಕೊಡ್ತಕ್ಕಂಥದ್ದು, ಬ್ಯಾಂಕಿಂಗ್ ವ್ಯವಹಾರಗಳಿಗೆ ಬೇಕಾಗಿರ್ತಕ್ಕಂಥ ಪದಗಳ ಕೋಶವನ್ನು ನಿರ್ಮಿಸಿ ಬ್ಯಾಂಕಿಂಗ್ ನಿಘಂಟು ಅಂತ ಹೇಳಿ ಅಂತ ಇದು ಮಾಡಿರ್ತಕ್ಕಂಥದ್ದು, ಬ್ಯಾಂಕಿಂಗ್ ಪ್ರಪಂಚ ಅಂತ ಹೇಳಿಬಿಟ್ಟು ಅಂತ ಹೇಳಿಯೇನೇ ಒಂದು ತ್ರೈಮಾಸಿಕವನ್ನು ತರ್ತಾ ಇರ್ತಕ್ಕಂಥದ್ದು ಬೇರೆ ಯಾವ ಭಾಷೆಯಲ್ಲೂ ಕೂಡ ನಾನು ಕಂಡಿಲ್ಲ. ನಾನು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ, ಆಮೇಲೆ ಭಾರತದ ಎಲ್ಲ ಪ್ರಾಂತ್ಯಗಳಲ್ಲಿಯೂ ಕೂಡ ಸಂಚರಿಸಿದ್ದೇನೆ. ಬೇರೆ ಯಾವ ಭಾಷಾ ವಲಯದಲ್ಲೂ ಕೂಡ ಇಷ್ಟು ಕೆಲಸ ಆಗಿಲ್ಲ. RBIನವರೇನೇ ತ್ರಿಭಾಷಾ ನಿಘಂಟು ಅಂತ ಹೇಳಿ ಅಂತ ಮಾಡಿದ್ದಾರೆ. ಆದರೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನಾವು ವಿಶೇಷವಾಗಿ ಮಾಡಿಕೊಂಡಿದ್ದು ಆ ಮೂರು ಭಾಷೆಗಳಲ್ಲಿ ಆ ತ್ರಿಭಾಷಾ ನಿಘಂಟನ್ನು ಮಾಡುವಾಗಲೂ ಕೂಡ ಕನ್ನಡ ನಿಘಂಟಿನ ಶಬ್ದಗಳನ್ನು ಬೇಕಾದಷ್ಟನ್ನು ಬಳಸ್ಕೊಂಡಿದ್ದಾರೆ ಅಂತಂದರೆ ಎಷ್ಟು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಕೆಲಸ ಆಗಿದೆ ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ. ಆಮೇಲೆ ಇಂಥ ವ್ಯವಹಾರಗಳಲ್ಲಿ ಇದ್ದಂಥವರು ಸಾಮಾನ್ಯವಾಗಿ ಸಾಹಿತ್ಯದ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ವಹಿಸೋದಿಲ್ಲ. ಕನ್ನಡ ಸಾಹಿತ್ಯದ ದಿಗ್ಗಜಗಳು ಅಂತ ಹೇಳಿ ಅಂತ ನಾವು ಭಾವಿಸಿರ್ತಕ್ಕಂಥ ಕುವೆಂಪು ಅವರ ಬಗ್ಗೆ, ಪೂತಿ ನರಸಿಂಹಾಚಾರ್ಯರ ಬಗ್ಗೆ, ಇತರ ಪ್ರಮುಖ ಲೇಖಕರ ಬಗ್ಗೆ ಎಲ್ಲನೂ ಕೂಡ ಪುಸ್ತಕಗಳನ್ನು ತಂದಿದ್ದಾರೆ. ಅದರಿಂದ ಸಾಹಿತ್ಯ ಮತ್ತು ಜನಜೀವನದ ಜೊತೆಯಲ್ಲೂ ಕೂಡ ಸಂಪರ್ಕವನ್ನು ಸ್ಥಾಪಿಸಿಕೊಳ್ತಕ್ಕಂಥ ಅದ್ಭುತವಾದಂಥ ಕೆಲಸವನ್ನು ಈ ಸಮನ್ವಯ ಸಮಿತಿ ಮಾಡಿದೆ ಅಂತ ಹೇಳಿಬಿಟ್ಟು ಅಂತ.
ಮುಂಚೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸಮನ್ವಯ ಸಮಿತಿಯ ಸದಸ್ಯ. ಈ ವೇದಿಕೆಗೆ ಸೇರಿದ ಮೇಲೆ ನನ್ನ ಬರಹಗಳು ಜಾಸ್ತಿ ಆಯಿತು ಮತ್ತು ಬ್ಯಾಂಕಿಂಗ್ ಪದಗಳ ಅನುವಾದಗಳು ಜಾಸ್ತಿ ಆಯಿತು. ಬ್ಯಾಂಕಿಂಗ್ ಸಂಬಂಧಪಟ್ಟಾಗೆ ಅನೇಕ ಪುಸ್ತಕಗಳನ್ನು ಈ ನಮ್ಮ ಸಂಸ್ಥೆ ಹೊರತಂದಿದೆ. ಇವತ್ತಿನ ವಿಶೇಷ ಏನಂದರೆ, ಪ. ರಾಜಗೋಪಾಲ ಅಂತ ನಮ್ಮಲ್ಲೇ ಸಕ್ರಿಯ ಕಾರ್ಯಕರ್ತರಾಗಿರೋರು, ಇದಕ್ಕಾಗಿ ದುಡಿದವರು, ಅನೇಕ ಕಮ್ಮಟಗಳನ್ನು ಮಾಡಿದವರು. ಕೇವಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲ, ನಾಡಿನ ಹೊರಗಡೆ ಕಾಸರಗೋಡಲ್ಲಿ, ಸೊಲ್ಲಾಪುರದಲ್ಲಿ ಕೂಡ ಕನ್ನಡ ಕಮ್ಮಟಗಳನ್ನು ಮಾಡಿ ಹೊಸ ಹೊಸ ಪದಗಳನ್ನು ಟಂಕಿಸೋಕ್ಕೆ ಅನುವು ಮಾಡಿಕೊಟ್ಟವರು. ಅವ್ರಿಗೊಂದು ಸನ್ಮಾನವನ್ನು ಇವತ್ತು ಇಟ್ಕೊಂಡಿದ್ದೀವಿ. ಸನ್ಮಾನ ಗ್ರಂಥವನ್ನು ಇವತ್ತು ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನ ಗುರುದತ್ ಅವರು, ನಮ್ಮೆಲ್ಲರ ಗುರುಗಳು, ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ ಮತ್ತು ಎಲ್ಲ ಬ್ಯಾಂಕಿನ ಸ್ನೇಹಿತರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅಣಿಗೊಳಿಸಿದ್ದಾರೆ.